ಅವ ಹುಡುಗ ಅಥವಾ ಹುಡುಗಿ ನಂಬರ್ ಬಂದ್ರೆ ನನ್ನ ಮಗ ಅದಕ್ಕೆ ಒಂದ್ ನಂಬರ್ ಬಂದ ನನ್ನ ಮಗಳ ಅದಕ್ಕೆ ಒಂದ್ ನಂಬರ್ ಬಂದ ಫೇಲ್ ಆತು ಸರಿಯಾಗಿ ಏನ್ ಮಾಸ್ತರ್ ಕಲ್ಸ ಏನು ಮಾಸ್ತರ ಮಾಸ್ತರ್ ಏನು ಕಲಸ ಅದಕ್ಕೆ ಅದಾವ ನನ್ನ ಮಗ ಭಾಷೇ ಫೇಲ್ ಆದ ಮಾಸ್ತರ್ ಮ್ಯಾಗ ಪಾಸ್ ಆದ ನನ್ನ ಮಗ ಈ ಭಾವನೆ ಬೇಡ ಇವತ್ತು ಗುರುಗಳು ಗುರು ಮಾತೆಯರು ಪಾಲಕರು ಗುರುಗಳು ಎಷ್ಟು ಗುರುಮಾತೆಯರು ಗುರುಗಳು ಎಷ್ಟು ಜವಾಬ್ದಾರಿಸ್ತಾರೋ ಅಷ್ಟೇ ಜವಾಬ್ದಾರಿಸ್ತರು ತಂದೆ ತಾಯಿನೂ ಅದಾರ ಒಂದು ಐವತ್ತು ನಾವು ಸಾಲಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲೇ ಕಲ್ತಿದ್ನ ಬಹುಶಃ ಇವರು ಇಲ್ಲ ಕೂತವ್ರಲ್ಲ ಕನ್ನಡ ಗಂಡು ಮಕ್ಕಳು ಶಾಲೆಗೆ ಇಡಕ ಕಲ್ತಾರ ಆದ್ರೆ ನಾವು ಸಾಲಿ ಬಹಳ ಕಡಿಮೆ ಕಲ್ತೇವೆ ಪಾರ್ಟಿ ಗಂಟೆ ಏನು ಹೋಗ್ತಿದ್ವಿ ಸಾಲಾಗ ಅಟ್ಟಕರೆ ಇಲ್ಲಿ ಇದ್ದು ಹಕ್ಕಿಗತಿ ಹೇಳ್ತಾನೆ ಸಮಾಧಾನ ಕೇಳ್ರಿ ಪಾರ್ಟಿ ಗಂಟೆ ಏನ್ ಇಡಕೆ ಹೋಗ್ತೀವಿ ಅಡ್ಡಕರೆ ಪಾರ್ಟಿ ಗಂಟೆ ಇದ್ದು ಬಂದ ಕೂಡಲೇ ಸಾಲಿ ಮಾಸ್ತರ್ ಮಣಿ ಕಸವಿಡಿ ಮಾಸ್ತರ್ ಮಣಿ ಸಾರಿಸೋದು ಮಾಸ್ತರ್ ಮಗ ಅಳಾಕತ್ರ ಅಂತ ತಗೊಂಡ್ ಊರ್ಲಾ ಬರು ಮಾಸ್ತರ್ ಮಣಿ ಏ ನಗಬಾರ ಕೇಳ ನ ಏನ್ ಅದ ಮಾಸ್ತರ ಮಣಿ ಬೀಸಾನ್ ಮಾಡು ಮಾಸ್ತರ್ ಮಣಿಗಿ ಪಲ್ಯ ಬೇಕಾರ ಆಜು ಬಾಜು ಎಲ್ಲಿ ಹೊಲ್ದಾಗ ಹೋದ್ರ ಅಲ್ಲಿ ಹೋಗಿ ಪಲ್ಯ ತಗೊಂಡ್ ಅಂದ್ಕೊಡು ಅವ್ರ ಮಗಳ ಅದು ಮಾಡ್ತಾರ ಅದ್ ಮುಕ್ಕಿ ಅಲ್ಲೇ ಹೇಳಿ ಅಂದ್ರೆ ವಿಶೇಷವಾಗಿ ಅವಾಗ ನಮ್ಮ ಒಂದು ಜೀವನದಲ್ಲಿ ನೈತಿಕವಾಗಿರ್ತಕ್ಕಂಥ ಶಿಕ್ಷಣವನ್ನ ಇವತ್ತು ನಿಮಗೆ ಶಿಕ್ಷಣ ಕೊಡಕತ್ತಾರೆ ಇದು ಎರಡೆರಡು ನಾಲ್ಕು ನಾಲ್ಕು ನಾಲ್ಕಲೆ ಎಂಟು ಒಂಬತ್ತಲೇ ಎಂಬತ್ತೊಂದು ಇದೆಲ್ಲ ಶಿಕ್ಷಣ ಆದ್ರೆ ನೈತಿಕತೆ ಶಿಕ್ಷಣ ನಾನು ಏನು ಮೊದಲು ಹೇಳಿಲ್ಲ ನಾಣಿ ಕಲಿತ ನಂತರ ಸಹಿತ ನೀ ಮನ್ಯಾಗ ಕಸ ಹೊಡಿಬೇಕು ಮನ್ಯಾಗ ಸಾರಿಸ್ಬೇಕು ಮನೆಯಾಗೆ ಬೀಸಾ ಮಾಡ್ಕೊಂಡ್ಬರ್ಬೇಕು ಮನೆಗೆ ನೀರು ತಂದು ಕೊಡಬೇಕು ಮನ್ಯಾಗ ಸಣ್ಣ ಹುಡುಗರು ಅದಕ್ಕೆ ಹತ್ರ ಅವ್ರನ್ನ ಎತ್ಕೊಂಡು ತಿರುಗಿ ಅನ್ನುವಂಥ ನೈತಿಕತೆ ಶಿಕ್ಷಣವನ್ನು ಆವತ್ತು ದಿವಸ ನಮ್ಮ ಶಿಕ್ಷಕರು ಕೊಟ್ಟಿದ್ದಾರೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಅವಾಗ ನಮಗೆ ಗುರುಗಳು ಅದನ್ನು ಮಾಡಿದಕ್ಕೆ ನಾ ಎಂದೂ ತಪ್ಪನಾಗಿಲ್ಲ ಅದಕ್ಕೆ ಹೆಮ್ಮೆ ಪಡ್ತಾನೆ ಬಹಳ ಹೆಮ್ಮೆಯಿಂದ ಹೇಳ್ತಾನ ನನ್ನ ಗುರುಗಳ ಮನಿ ಹುಡುಗಿದನ ಸಾರಿಸಿದನ ನೀರ್ ತಂದನ ಬಿಸಾನ್ ಮಾಡಿದನ ಕಾಯಿಪೇಲೆ ತಂದನ ಹಾಲು ತಂದು ಕೊಟ್ಟನ ಅವ್ರ ಹುಡುಗರ್ ಎಂತ್ಕೊಂಡು ತಿರುಗಾ ಹೇಳಿದನ ಅವ್ರು ಯಾಟು ಬಡ್ದಾರ ಬರ್ಸ್ಕೊಂಡನ ಅವ್ರು ಎರಡು ಬೇದಾರ ಬೇಸ್ಕೊಂಡನ ಅವೆಲ್ಲಾ ಮಾಡಿದಕ್ಕೆ ಇವತ್ತು ನಿಮ್ಮ ಮುಂದೆ ರಮೇಶ್ ಕತ್ತಿ ನಾಲ್ಕು ಶಬ್ದ ಮಾತಾಡಕತ್ತ ಅವ್ರ ಕಾರಣ ಅವನ ಮಾತನ್ನ ಇವತ್ತು ದಿವಸ ನಾವು ಹೇಳಬೇಕಾಗ್ತದೆ ಇವತ್ತು ಶಿಕ್ಷಕರಿಗೆ ಅಪೇಕ್ಷೆ ಏನೈತಿ ನಮ್ಮಿಂದ ಈ ಒಂದೇನೋ ಕಣಕ್ಕಿಸಿದ್ರು ಒಂದು ಬಡಿದ್ರು ಅಂದ್ರೆ ಇವತ್ತು ಜಗಳಕ್ಕೆ ಹೊಂಟಾರ ಪಾಲಕರು ಶಿಕ್ಷಕರ ಅಪೇಕ್ಷೆ ಏನೈತೆ ನಮ್ಮಿಂದ ನಾನು ಏನರ ಡಿ ಸಿ ಎ ಸಿ ತಹಶೀಲ್ದಾರ ಎಸ್ ಪಿ ಐ ಎ ಎಸ್ ಐ ಪಿ ಎಸ್ ಐ ಎಫ್ ಎಸ್ ಆಫೀಸರ್ ಆದ್ರೆ ಎಲ್ಲೋ ಸಮಾಜದಾಗ ನನ್ನ ಕೈಯಾ ಕಲ್ತು ಒಬ್ಬ ಹುಡುಗ ಐ ಎ ಎಸ್ ಐ ಎಫ್ ಎಸ್ ಸಿ ಆಗ್ಯಾನ ಕಲೆಕ್ಟರ್ ಆಗ್ಯಾನ ಎ ಸಿ ಅಂತ ಹೆಮ್ಮೆ ಪಡ್ತಾರ ಅವ್ರೆ ಅದನ್ನ ಬಿಟ್ಟರೆ ಗುರುಗಳಿಗೆ ಗುರು ಮಾತೆಯರಿಗೆ ನಮ್ಮಿಂದ ಏನೂ ಅಪೇಕ್ಷೆ ಇಲ್ಲ ನಮ್ಮ ಅವರ ಅಪೇಕ್ಷೆ ನಾನು ಕಲಿಸಿದಂಥ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಉನ್ನತ ಸ್ಥಾನದಲ್ಲಿದ್ದರೆ ಅದು ನನ್ನ ಗೌರವ ಅಂತ ಇವತ್ತು ದಿವಸ ಶಿಕ್ಷಕರು ಇವತ್ತು ದಿವಸ ಭಾವಿಸ್ತಾರೆ ಅದಕ್ಕೆ ದಯಮಾಡಿ ಎಲ್ಲ ಪಾಲಕರಲ್ಲಿ ನಾ ಕೈಕಾಲು ಬೀಳುತ್ತೆ ಶಿಕ್ಷಣ ಇಲ್ಲದೆ ಮಕ್ಕಳ ಭವಿಷ್ಯ ಇಲ್ಲ ಅದರ ವಿಶೇಷವಾಗಿ ಹೆಣ್ಮಕ್ಳು ಕಲೀದೆ ಹೋದರೆ ಈ ನಮ್ಮಂತ ಹಣಸು ಮಾಡಿ ಬೀಳ್ತಾರೆ ಕಲಿತ್ರಿ ಚಲೋ ಅಂತ ನಿಮ್ಮ ನಿಮ್ ಕಾಳ್ಮೆ ನಿದ್ದು ಎಲ್ಲೋ ಪುಣಾನೋ ಬಾಂಬೆನೋ ಬೆಂಗಳೂರು ನೋ ಬೆಂಗ್ಳೂರು ಬೆಳಗಾವ್ ಎಲ್ಲರೂ ಸುಖವಾಗಿ ಗಣ್ಣ ಹಿಂತಿ ಸುಖವಾಗಿ ಇರ್ತೀರಿ ಶಿಕ್ಷಣ ಕಲಿತರ ನೀವು ಕಲಿಲ್ಲ ಏನ್ ರಮೇಶ ನಾವೇನು ಕಣ ನಾವು ಹೆಂಗಾಗತ್ತಂದ್ರೆ ಇನ್ನ ಗಂಡ ಬರ್ತಾ ಮುಂಜಾನೆ ಚಹಾ ಮಾಡು ಮೈದಾನ ಚಹಾ ಮಾಡು ಅದನ್ನ ಮಾಡಿದ್ರಿ ಇದನ್ನ ಮಾಡಿದ್ವಿ ನೀವು ಸೋತ್ ಬಿಡುದ್ರೆ ಅಂದ್ರೆ ಅವ್ರಿಗೆ ನಿಮಗೂ ಮಕ್ಕಳ ನಿಮಗೂ ಆಗ್ತಾನೆ ನೀವು ಕೈ ನಿಮಗೂ ಹೆಣ್ ಕೊಡುದ್ರ ನಾವು ಅವ್ರಿಗೆ ಹಂಗೆ ಸರಿ ಹುಡುಗರ ಸಾಕಾರ ಗೊತ್ತಿರಿ ನಿಮಗೆ ನಾಳೆ ಮಾಡಿಕೊಂಡು ಹುಡುಗಿ ನಿಮ್ಗೆ ಎಂಟ್ರಿ ತಗೋತೈತಿ ಐದನು ಮೈಗೆ ಅನು ಒಂಬತ್ತು ಬೈಕಿ ಏನಂದ್ರೆ ಮತ್ತೆ ನೀವು ಅನ್ಲಂದ್ರೆ ಮಾಡ್ಕೊಳ ಹೋಗಿ ನಡ್ಕ ಗಿಡ ಗಿಡ ಕೂರ್ಲಾಕ್ಬೇಕಾಗೈತಿ ಅದಕ್ಕೆ ಶಿಕ್ಷಣ ಭೂಮಿ ಮ್ಯಾಗಿರ್ತಕ್ಕಂತ ಎರಡನೇ ಆಕ್ಸಿಜನ್ ಹೆಂಗೆ ನಾವು ಬದುಕಬೇಕಾದ್ರೆ ಆಕ್ಸಿಜನ್ ನಮ್ಗೆ ಅವಶ್ಯಕತೆ ಇದೆ ಹಂಗೆ ಈ ಒಂದು ದಿವಸ ನಾವು ಭೂಮಿ ಮ್ಯಾಗ ಬದುಕಿ ನಮ್ಮ ಕಾಲ ಮ್ಯಾಗ ನಾವು ನಿಲ್ಲಬೇಕಾದ್ರೆ ಶಿಕ್ಷಣ ಅನ್ನೋದು ಬಹಳ ಅವಶ್ಯಕತೆ ಇದೆ ಅದ್ರ ಬಗ್ಗೆ ಪಾಲಕರು ಅರ್ಥ ಮಾಡ್ಕೊಳ್ರಿ ಅದ್ರ ಜೊತೆಗೆ ಗುರುಗಳು ಗುರು ಮಾತು ಮಾರ್ಗದರ್ಶನ ಮಾಡ್ತಿರ್ತಾರೆ ಅದ್ರ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹಿತ ಒಂದು ದಿವಸ ಅರ್ಥ ಮಾಡ್ಕೊಳ್ಳೋದು ಅವಶ್ಯಕತೆ ಐತಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ವಿಶೇಷವಾಗಿ ಇವತ್ತು ಶಿಕ್ಷಣ ಅಂದ್ರೆ ಬರೀ ಸಾಯ್ಲಾಗ್ ಹೋಗಿ ಕೊತ್ತು ಬರೋದಲ್ಲ ಲಕ್ಷ ಕೊಟ್ಟ ಕೇಳಬೇಕು ಲಕ್ಷ ಕೊಟ್ಟು ಕಲಿಬೇಕು ಈ ನಾವು ಸಣ್ಣಾಗಿರ್ತಾಗ ನಮಗೆ ಕಲಿಸಿದ್ದು ಯಾಡನೇ ಕಲಿಸಿದ್ದು ಒಂದು ಎರಡು ಬೇಳೆಯ ಒಂದು ಎರಡು ಬಾಳೆ ಎಲೆ ಹರಡು ಮೂರು ನಾಲ್ಕು ಅನ್ನವ ಹಾಕು ಐದು ಆರು ಬೇಳೆ ಸಾರು ಏಳು ಎಂಟು ಒಂಬತ್ತು ಹತ್ತು ಊಟ ಮುಗಿದಿತ್ತು ಇದನ್ನ ಎರಡನೇ ಕಲಿಸಾರೆ ಇನ್ನ ನನ್ನ ಮೊಮ್ಮಕ್ಕಳಿಗೆ ನಾ ಕಳ್ಸೋನೂ ಮರ್ತಿಲ್ಲ ಇನ್ನೊಂದು ಕಳ್ಸಿದ್ರೆ ನಮ್ಗೆ ಆಟ ಆಡಕ್ಕೆ ಹೊರಗೆ ಹೋಗ್ತಿರ್ಕಿಲ್ಲ ನಾವು ಅಲ್ಲೇ ಕಲ್ಸ ಅತ್ತಿ ಕಾಳ ಬತ್ತಿಕಾಳ ಬೌನರ ಬಸ ಕೈ ಕೈ ಜೋಡ್ಗೆ ಪಂಚಂ ಪಗಡ ಬಡವಲ್ ಪುಸ್ ಅನ್ನೂ ಹೊರಗೆ ಹೋಗ್ತಿರ್ಕಿಲ್ಲ ನಾವು ಯಾಕಂದ್ರೆ ಅವ್ರಿಗೆ ಯಾವಾಗ ಕಾಳಜಿ ಇರ್ತೈತೆ ಎಲ್ರಿ ಪೆಟ್ ಹೊಸ ನಾನು ಎಲ್ರಿ ಏನಾದ್ರೆ ತೊಂದರೆ ಆಗೋತ್ತು ಅಥವಾ ಅಂಜಿಕೆ ಬಂದು ಹೊರಗೆ ಕಳಿಸ್ತಿರ್ಕಿಲ್ಲ ಹಿಂಗಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ವಾತ್ಸಲ್ಯದ ಮುಖಾಂತರ ಗುರುಗಳು ಗುರು ಮಾತೆಯ ಆಶೀರ್ವಾದದಿಂದ ನಾವು ದೊಡ್ಡ ದೊಡ್ಡವರಾಗಿ ಬೆಳೆದಿದ್ವಿ ಅನೇಕ ವ್ಯಾಕರಣಗಳ ಬಗ್ಗೆ ಈಗ ವ್ಯಾಕರಣ ಬಹಳ ಬದಲಾಗಿ ಹೋಗೈತಿ ಈ ಕೆಲವೊಂದು ಇಲ್ಲಿ ಅಲ್ಲಿ ಎಡ್ರ ಎಡ್ರಗರ್ ಸರ್ ಕೊಟ್ಟಾರಿಗೆ ಇವತ್ತು ಬಹಳ ಮಂದಿಗೆ ಸ್ವರಗಳು ಈಗಾಗ್ತದ ಮಾಸ್ತರ ಗೊತ್ತಿಲ್ಲ ಸ್ವರಗಳು ಅ ಇ ಅಹಂ ತಕ ಏನ್ ಬರ್ತಾವು ಆ ಅಹ್ ತಕ ಏನ್ ಬರ್ತಾವು ಅವ ಸ್ವರಗಳು ವ್ಯಂಜನಗಳು ಅದಕ್ಕೆ ಹೇಳ ಯಾವ ವ್ಯಂಜನ ವ್ಯಂಜನಗಳು ಈ ಒಂದು ದಿವಸ ಕಗ್ ಕಗ್ಗಣ್ಣ ಝಜಝಜಣ್ಣ ಇವೆಲ್ಲ ವ್ಯಂಜನಗಳು ಆ ವ್ಯಂಜನದಾಗ ಸಿದ್ಧಪಣ್ಣ ಅಲ್ಪ ಪ್ರಹಣ ಮಹಾಪ್ರಹಣ ಅಂತ ಬರ್ತದೆ ಕಲ್ಪಲು ಹೋಗುದಿ ವ್ಯಂಜನದಾಗ ಅಲ್ಪ ಪ್ರಾಣ ಮಹಾಪ್ರಾಣ ಯಾವ ಅತ್ಯಕ್ಷರದಾವು ಅವ ಮಹಾಪ್ರಾಣ ಒತ್ತಕ್ಷರ ಯಾವ ಅವ ಅಲ್ಪ ಪ್ರಾಣ ಏನೇ ಪಿ ಡಿಒ ಸಾಹೇಬ್ರ ಹ್ಮ್ ಯಾಕಂದ್ರೆ ಇದು ಮೂರನೇ ನಾಲ್ಕನೇ ಕಲ್ತೀವಿ ಇವಲ್ಲ ಇನ್ನ ನೆನಪದ ನಮಗೆ ನೆನಪು ಇರ್ತೀವಿ ಅಂದ್ರೆ ಇವತ್ತು ದೇವಾಲಯ ಯಾವ ದೇ ಸೋರ್ ದಿವರ್ ಸಂಜೆ ದೇವ ಅಧಿಕ ಆಲಯ ಅಡು ಹೌದು ಯಾವ ಸಂಧಿ ಆಯ್ತ ಹಿಂಗಾಗಿ ವ್ಯಾಕರಣ ಕಡೆ ಎಷ್ಟು ನೀವು ಲಕ್ಷ ಇಡ್ತೀರಿ ನಿಮ್ಮ ತೆಲಿಯಷ್ಟು ಶಾರ್ಪ್ ಆಗಿರ್ತದೆ ಆ ಒಂದ್ ನಿಟ್ಟಿನಲ್ಲಿ ಇವತ್ತು ದಿವಸ ಸ್ವರಗಳು ಯಾವ ಅದ್ರೊಳಗೆ ವ್ಯಂಜನಗಳು ಯಾವ ಅದ್ರ ಅಲ್ಪ ಪ್ರಾಣ ಯಾವ ಮಹಾಪ್ರಾಣ ಯಾವ ವ್ಯಾಕರಣಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಗೊಳ್ಬೇಕಾಗ್ತದೆ ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಜಾಗನೂರತೆ ಮೊದಲು ಊರುತ್ತಿದೆ ಆದ್ರೆ ಬಹುಶಃ ಈಗ ಅದನ್ನು ಬದಲಾಯಿಸಬೇಕಾಗಿತ್ತು ಎಲ್ಲರೂ ಹೇಗೆ ಜಾಗ್ರತರ ಜಾಗೃತವಾಗಿರ್ತಕ್ಕಂಥ ಊರು ಯಾವುದು ಅಂದರೆ ಅದು ಜಾಗನೂರು ಜಾಗೃತ ಊರು ಜಾಗನೂರು ಅನ್ನುವಂಥ ಮಾತನ್ನು ಇವತ್ತು ದಿವಸ ನಾವು ಹೇಳಬೇಕಾಗಿದೆ ನನಗೆ ವಯಸ್ಸು ಅರವತ್ತು ನಂದ ಏಳನೇ ವಯಸ್ನಾಗೂ ಜಾಗನೂರು ನೋಡಿದನ್ನ ಈಗ ಅರವತ್ತನೇ ವಯಸ್ಸಿನಾಗೂ ನೋಡಕತ್ತ ಅಜ್ ಗಜಾಂತರ ಫರಕ ನಮ್ಮೂರಾಗ ಐ ಎ ಎಸ್ ಆಗಿಲ್ಲ ಜನ ಇದು ನಮ್ಮೂರ ಬಾಗೇವಾಡಾಗ ಐ ಎಸ್ ಆಗಿಲ್ಲ ಬಟ್ ಜಾಗ್ನೂರಾಗ ಐ ಎಸ್ ರಮೇಶ್ ಕತ್ತಿಗೆ ಇವತ್ತು ದಿವಸ ನೂರು ಪಟ್ ಹೆಮ್ಮೆ ಇತ್ತು ಅನ್ನೋ ಮಾತನ್ನು ಇಚ್ಛೆ ಪಡ್ತಾ ಇದ್ದ ಅನೇಕ ಹುದ್ದೆಗಳಲ್ಲಿ ಇವತ್ತು ನಾ ಲೈಬ್ರರಿ ಡಿಜಿಟಲ್ ಲೈಬ್ರರಿ ಮಾಡ್ಯಾರ ಹೋಗಿ ಬನ್ನಿ ನಾನು ದಿನ ಹದಿನೈದು ಹುಡುಗರು ಕಲಿತಾರೆ ಧಾರವಾಡಕ್ಕೆ ಅವರು ಕಾಂಪಿಟೇಟಿವ್ ಗೆ ಏನು ಹೂಂಗ್ರು ಪಾಪ ಇಲ್ಲೇ ಓದಿ ಕಲಿಯಾಕತ್ತಾರೆ ಸಾಕಷ್ಟು ಅನುಕೂಲಗಳನ್ನು ಮಾಡಿದ್ದಾರೆ ಮತ್ತು ಜಾಗನೂರದಲ್ಲಿರ್ತಕ್ಕಂಥ ಜಾಗೃತವಾಗಿರ್ತಕ್ಕಂಥ ಊರದಲ್ಲಿರ್ತಕ್ಕಂಥ ಮನಸ್ಸುಗಳು ಸಹಿತ ಇವತ್ತು ದಿವಸ ಒಂದಾಗಿ ನಾವು ನಮ್ಮೂರು ನಮ್ಮ ಮಕ್ಕಳು ನಮ್ಮ ಶಿಕ್ಷಣ ನಮ್ಮ ವ್ಯವಸ್ಥೆಯಲ್ಲಿ ನಾವು ವ್ಯವಸ್ಥಿತವಾಗಿ ನಡಿಬೇಕನ್ನುವಂತ ಒಂದು ಮಾರ್ಗದಲ್ಲಿ ನಡೆದಿದ್ದಾರೆ ಇವತ್ತಿನ ದಿವಸ ಇಲ್ಲಿರ್ತಕ್ಕಂಥ ಪಿ ಕೆಪಿ ಎಸ್ ಮುಚ್ಚಿ ಹೋಗಿತ್ತು ಮುಚ್ಚಿ ಹೋಗಿತ್ತು ಇವತ್ತು ಆದರೆ ಇವತ್ತು ಅದೇ ಪಿಕೆಪಿಎಸ್ ಚಿಕ್ಕೋಡಿ ತಾಲೂಕಿನ ಯಾವುದಾದ್ರೂ ನಂಬರ್ ಒನ್ ಪಿಕೆಪಿಎಸ್ ಎಸ್ ಇದ್ರೆ ಅದು ಜಾಗನೂರ್ ಪಿಕೆಪಿಎಸ್ ಎಸ್ ಅಂತ ಐವತ್ತು ದಿವಸ ನಾನು ನಾವು ಹೇಳಬೇಕಾಗ್ತೇವೆ ಹೇಳಿದ್ರು ಊಟ ತಟ್ಟೆ ಕೊಟ್ಟರು ಅದನ್ನು ಕೊಟ್ಟರು ಇದನ್ನು ಕೊಟ್ಟರು ಅಂತ ಹೇಳಿ ಆರು ಲಕ್ಷ ರೂಪಾಯಿ ದುಡ್ಡು ಇವತ್ತು ಬೆಲ್ಲದ ಫೌಂಡೇಶನ್ ದವರು ದವರು ಮತ್ತೊಂದು ಯಾವುದೋ ಕಂಪನಿಯವರು ಕೂಡಿ ಆರು ಲಕ್ಷ ರೂಪಾಯಿ ಕೊಟ್ಟು ಸಾಕಷ್ಟು ಅನುಕೂಲತೆಗಳನ್ನು ಮಾಡಿದ್ದಾರೆ ಅದರ ಸದುಪಯೋಗ ಐವತ್ತು ದಿವಸ ಜನ ನಾವು ನೀವೆಲ್ಲ ಮಾಡ್ಕೊಳ್ಬೇಕು ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ವಿಶೇಷವಾಗಿ ಬಹುಶಃ ಮುಂಜಾನೆ ಹನ್ನೊಂದರಿಗೆ ಬರಬೇಕಾಗಿತ್ತು ಒಂದು ಮೂರ್ನಾಲ್ಕು ಅಡಿಷನಲ್ ಕಾರ್ಯಕ್ರಮ ಆಗಿದ್ದರಿಂದ ತಡವಾಗಿ ಬಂದಿದ್ದೀನಿ ಆದರೂ ಸಹಿತ ನಾನು ನೆಟ್ಟಗೆ ಕಾರ್ಯಕ್ರಮಕ್ಕೆ ಬರ್ತಾನು ಪಡಕನ ಮುಗಿಸ್ಕೊಂಡು ಹೋಗ್ತಾನೆ ಅನ್ಕೊಳ್ಳೆ ಸೂಕ್ಷ್ಮ ಹೇಳ್ರು ಇಲ್ಲರಿ ದೇವ್ರ ಗುಡಿಗೆ ಹೋಗಿ ಬಂದ ಮುಂದೆ ಕಾರ್ಯಕ್ರಮ ಮಾಡು ಅಂತ ನಾನು ತಿಳ್ಕೊಂಡು ಹುಡುಗರನ್ನ ಊಟಕ್ಕೆ ಬಿಟ್ಟಿದ್ದಾರೆ ಅಂದ್ರೆ ನಾವು ಕನ್ನಡ ಗಂಡು ಮಕ್ಕಳ ಶಾಲೆ ವಿದ್ಯಾರ್ಥಿಗಳು ಬಡ ಗೊತ್ತಾಗ್ತಾವೆ ಆ ಪ್ರಕಾರ ಗುಡಿಯಾಗ ಹೋಗಿ ದರ್ಶನ್ ದೇವ್ರ ದರ್ಶನ್ ತಗೊಂಡು ಸೊಸೈಟಿಯಾಗಿ ಹೋಗಿ ಅಲ್ಲೇ ಎಲ್ಲ ಅದು ಮಾಹಿತಿ ತೊಗೊಂಡು ನಂತರ ಎಲ್ಲ ಹುಡುಗರು ಊಟ ಕೂಡಲೇ ಇವತ್ತು ದಿವಸ ಕಾರ್ಯಕ್ರಮಕ್ಕೆ ತಡೆ ಮಾಡಿ ಬಂದಿದ್ದೀನಿ ದಯಮಾಡಿ ಎಲ್ಲ ಕ್ಷಮೆ ಇರಲಿ ಬರುವಂತಹ ನಿರ್ಮಾಣದಲ್ಲಿ ಇವತ್ತು ದಿವಸ ಮತ್ತೊಂದು ಈ ಭಾಗದ ಜನಪ್ರಿಯ ಶಾಸಕರು ಸಹೋದರ ಮಿತ್ರರಾಗಿರ್ತಕ್ಕಂಥ ದುರ್ಯೋಧನ ಐಹೊಳೆಯವರು ಬರಬೇಕಾಗಿತ್ತು ಅನಿವಾರ್ಯ ಕಾರಣದಿಂದ ಅವರಿಗೆ ಬೆಂಗಳೂರಿನಲ್ಲಿ ಸಭೆ ಇರೋದ್ರಿಂದ ಹೋಗಲೇಬೇಕು ಅನ್ನೋ ಒಂದು ಅನಿವಾರ್ಯತೆ ಬಂದಂತ ಸಂದರ್ಭದಲ್ಲಿ ಅವರು ತಾವು ಕೈಮಾಡಿ ಮುಗಿಸ್ಕೊಂಡು ಬರ್ರಿ ಅನ್ನೋದು ಮಾತನ್ನ ಸಹಿತ ಹೇಳಿದ್ದಾರೆ ಈ ಎಲ್ಲ ಕಾರ್ಯಕ್ರಮಗಳ ಸಹಿತ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ದುರ್ಯೋಧನ ಐಹಾಳೆ ಅವರ ಶುಭ ಹಾರೈಕೆಗಳನ್ನು ಇದೇ ಸಂದರ್ಭದಲ್ಲಿ ಹಾರೈಸ್ತಾರೆ ಈ ಒಂದು ಶಾಲೆ ಬಹುಶಃ ಎಂಟು ನೂರ ಹನ್ನೊಂದು ಹುಡುಗರು ಹೆಣ್ಮಕ್ಕಳ ಗಂಡಮಕ್ಕಳು ಕೂಡಿ ಎಂಟುನೂರ ಹನ್ನೊಂದು ರೂಪಾಯಿ ಆರು ನೂರು ಹುಡುಗರು ತೋಟದಿಂದ ಬರ್ತಾವ್ ಒಂದ್ ದೀಡ್ ಹುಡುಗರು ಅಷ್ಟೇ ಊರಾಗಿನ ಬಹುಶಃ ಬರ್ತಾರೆ ಆದರೂ ಸಹಿತ ಇವತ್ತು ತೋಟಪಟ್ಟಿಯಲ್ಲಿ ಜನ ಯಾಕೈತಿ ಅಂದ್ರೆ ಸ್ವಚ್ಛವಾದ ಗಾಳಿ ನೀರು ಹಾಲು ಪಲ್ಯ ಎಲ್ಲ ತೋಟದಾಗ ಸಿಗ್ತೈತಿ ದೇಖರೇಖಿ ಆಗ್ತೈತಿ ಅನ್ನೋ ಸಲ ಇವತ್ತು ತೋಟಗಳಲ್ಲಿ ಬಹಳ ಜನ ಅಧಾರ ಆದರೂ ಸಹಿತ ತಾವೇನು ಇಲ್ಲಿ ಬಂದಿದ್ದೀರಿ ಶಿಕ್ಷಣವನ್ನು ವ್ಯವಸ್ಥಿತವಾಗಿ ತಾವು ಪಡ್ಕೊಳ್ಳೋದ್ರ ಮುಖಾಂತರ ಈ ನಿಮ್ಮ ಸಲುವಾಗಿ ಕೊಲೆಗಳು ಕಟ್ಟ್ಯಾರ ನಮಗ ಕೊಲೆಗಳು ಇರ್ತಿರ್ಕಿಲ್ಲ ಎಲ್ರಿ ಒಂದು ಕೊಲೆ ಕುಂಡ ಕುಟ್ರ ಅಲ್ಲಿ ಹಾಳ್ಮಣ್ಣಿನ ಹೆಂಡಿ ಬೀಳ್ತು ಅದು ಕೊಲೆ ಬಂದ ಮಾಡಿಸಿ ಹಿಂದಿನ ಕೊಲೆ ಕೊಡಿಸ ವಾರದಾಗ ಮೂರ್ ಕೊಲೆ ಸುತ್ತಾಕ್ತಿದ್ವಿ ನಾವು ಮತ್ತ ನಿಮ್ಮದೊಂದು ನಶೀಬ ನಾವು ಸಾಲಿ ಕಲಿ ಮುಂದೆ ಸಾರಿಸ್ ಸಾರ್ಸ ಕಲಿಯೋ ಸಾಲಿ ಶಗನ ಎಡಾಕ್ ಹತ್ತೈದು ಹೋಗುದು ನೀರ್ತರ ಹತ್ತ ಮೈದಿ ಸಾರಸಿ ಮೈದಿ ಅಂದ್ರೆ ಆಗಿನ ಪರಿಸ್ಥಿತಿ ಹೆಂಗಿತ್ತು ಬರ್ತಾನ ಪರಿಸ್ಥಿತಿ ಅವೆಲ್ಲ ಕಲ್ತಿದ್ವು ಅಮೇರಿಕಾ ಅದು ಉಪ್ಪಿಟ್ಟು ಬರ್ತೈತೆ ಈಗ ನಿಮ್ಮಂಗ ತೈತ್ ಪೈತಿ ಕೊಡ್ತಾರೆ ರೇಗುಳ ಹೆಂಗಿಲ್ಲ ಹರಿದು ಹೋಗ್ತಿದ್ವು ನಮಗೇನು ತೈತು ಇಲ್ಲ ಅಮೇರಿಕಾದ ಉಪ್ಪಿಟ್ಟು ಒಂದು ಬರ್ತಿತ್ತು ಕುಜಾಕ ನೀರು ಇಡ್ತಿದ್ರು ಅದು ಬರ್ರಿಗೆ ಕೊಡಗೋದು ಮುಂದಿನ ಬಾಯಿ ಹೇಗ್ತಿ ಡಬ್ ಮಾಡ್ತಾರೆ ಆ ಬಿಸಿ ಕಳ ಕಳಕ್ಳಿ ಅದೇ ಪೇಪರ್ ಹಾಳಾಗ ಹಾಕಿ ಕೊಟ್ಟು ಬಿಡ್ತರು ಅಂತ ದಿನಕ್ಕೂ ಒಂದು ಪೌಡರ್ ಹಾಲು ಲಕ್ಷ್ಮಣ ಆಕಳ ಹಾಲವ ಕುಡಿಯೋಣ ಆಣೆ ಕಸೋನು ಪಡಿಯೋಣ ಅಣ್ಣನ ಅವ್ರ ನಮ್ಗೆ ಹಾಂಗ್ರಿ ಯಾವ್ ಆಕಳ ಹಾಲಲ್ಲ ಪೌಡರ್ ಹಾಲ ಮತ್ತೆ ಆಕಳು ಅಂತ ಕೇಳೋಣ ಬಿಟ್ಟರೆ ಕಪಾಯಿ ಐಟಿ ನಾವು ಮಾಸ್ತರ್ ನಾವು ನಾವು ಆಕಳಂದ್ರ ಆಕಳ ಹಾಲವ್ ನಾ ಆಣೆ ಹಾಲ ಅಂದ್ರೆ ಆಣಿ ಹಾಲೋಣ ಬಗಿನಿ ನಾ ಮತ್ತೆ ಆಕಳ ಬಿಟ್ನಿ ಆಣೆ ಹಾಲನ ಕುಡಿಯೋಣ ಆಣೆ ಕಸೋನು ಪಡಿಯೋಣ ಮಾಡಿ ಮಾರುತಿ ಮಾರುತಿವಿ ಅಂದ್ರೆ ಆಗಿನ ಶಿಕ್ಷಣ ಈಗಿನ ಶಿಕ್ಷಕ ಬಹಳ ವ್ಯತ್ಯಾಸ ಇವತ್ತು ಸರ್ಕಾರ ನಿಮ್ಮ ಸಲುವಾಗಿ ಅನೇಕ ಯೋಜನೆಗಳು ತರುವುದು ಮುಖಾಂತರ ನಿಮ್ಮನ್ನು ಸಮರ್ಪಣೆ ಮಾಡ್ಕೊಂಡ್ತದೆ ಸರ್ಕಾರ ನಿಮಗೆ ಸಮರ್ಪಣೆ ಆಗೈತಿ ನಮ್ಮ ಲಿಟ್ರಸಿ ರೇಟ್ ಆಫ್ ದ ಕಂಟ್ರಿ ಶೈಕ್ಷಣಿಕವಾಗಿರ್ತಕ್ಕಂಥ ನಮ್ಮ ಲಿಟ್ರಸಿ ರೇಟ್ ನಮ್ಮ ಕಂಟ್ರಿ ರೇಟ್ ಇವತ್ತು ದಿವಸ ಹೆಚ್ಚಿಗೆ ಇರಬೇಕು ಅನ್ನೋಂತ ಭಾವನೆ ಇಟ್ಕೊಂಡು ಇವತ್ತು ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡ್ತಾ ಇದೆ ಮತ್ತೆ ಇನ್ನು ಬಿ ಡಿ ಅವರಿಗೆ ಹೇಳ್ತಾ ಇದ್ದೀನಿ ಇಲ್ಲೇ ಅದಾರ ಬಿ ಡಿ ಅವರು ಯಾಕಂದ್ರೆ ಒಂದು ಇಪ್ಪತ್ತು ವರ್ಷದಿಂದ ಇಲ್ಲಿ ಬೆಂದಿನ್ನ ಎಲ್ಲ ತೆಗೆದು ಸಿಗಿದ್ರು ಇದು ನೀಸ್ರ ಐತಿ ಮುಂದಿನ ದಿನ ಜಾಗ ಹಾ ಅದನ್ನ ಸಾರಿ ಕೊಡ್ರಿ ಐತಿ ಮತ್ತ ನಿಮ್ಮದು ಸಮತಟ್ಟು ಮಾಡೋ ಯೋಜನೆದಾಗ ಹಾಕಿದ್ರು ಲೆವೆಲ್ ಮಾಡಿಸ್ರಲ್ಲ ಹ ಹಾಕಿ ಮಾಡಿದ ಲೆವೆಲ್ ಐತಿ ಇನ್ನೊಂದು ಎರಡು ಮೂರು ತಿಂಗಳು ಮಾರ್ಚ್ ಬರ್ತನ ಅದು ಹೋಗಿ ಫುಲ್ ದೊಡ್ಡ ಗ್ರೌಂಡ್ ಮಾಡ್ರಿ ಕ್ರಿಕೆಟ್ ಬಡಿಕೆ ಹಾಡಕ್ ಬರೋ ಹುಡುಗ್ರಿ ಲೆವೆಲ್ ಸಮತಟ್ಟು ಮಾಡ್ರಿ ಎಲ್ಲರಿಗೂ ಅನುಕೂಲ ಆಗ್ತದೆ ನಾವ್ ಸಿಟಿ ಮಾರ ಕೇಳ್ರಿ ಸೀಟಿ ಮಾತಾಡ ಮಾರ್ಚ್ ಇವತ್ತೂ ಜನವರಿ ಫೆಬ್ರವರಿ ಏನೇ ಎರಡು ತಿಂಗಳ ಐತಿ ನಿಮ್ಗೆ ಏನು ಸಮಸ್ಯೆ ನನಗೆ ಹೇಳ್ರಿ ಶಾಸಕರಿಗೆ ಹೇಳ್ರಿ ಅಥವಾ ಬೆಲ್ಲದವ್ರಿಗೆ ಹೇಳ್ರಿ ಅಥವಾ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹೇಳ್ರಿ ನಿಮ್ ಇಒನು ಸಿ ಎಸ್ ಯಾರಿಗೆ ಮಾತಾಡೋಕೆ ಮಾತಾಡ್ತಿವಿ ಪೂರ್ಣ ನಮ್ಮ ಸೀಮ್ ಎಷ್ಟೈ ನೋಡ್ಕೊಂಡು ಲೇವಲ್ ಮಾಡಿ ಕೆಂಪು ಮಣ್ಣು ಕಡಿಸಿ ಹುಡುಗರಿಗೆ ಖೋ ಖೋ ಕಬಡ್ಡಿ ಕ್ರಿಕೆಟ್ ಆ ಶಾರ್ಟ್ ಬೀಚ್ ಮಾತ್ರ ಆಡಬೇಡ್ರೆ ಆ ಕ್ರಿಕೆಟ್ ಶಾರ್ಟ್ ಬೀಚ್ ಆಡ್ರೆ ಮಕ್ಕಳ ಮಣ್ಣಿಗೆ ಹೋಗ್ತೀರಿ ಲಾ ಲೆಂತ್ ಬೀಚ್ ಆಡ್ರಿ ಅದ್ರ ಮುಂದೆ ಭವಿಷ್ಯ ಆಗ್ತೀವಿ ಆ ಒಂದು ನಿಟ್ಟಿನಲ್ಲಿ ಗ್ರೌಂಡ ಬಹಳ ಅವಶ್ಯ ಬರೇ ಶಾರೀರಿಕವಾಗಿ ಬರೇ ಬರೇ ನೀವು ಎರಡೆರಡನು ಎರಡು ಬರೇ ಅಂಕಿ ಮಕ್ಕಿ ಕಲ್ಕೋತ ಹೋದ್ರೆ ಆಗಂಗಿಲ್ಲ ಶಾರೀರಿಕವಾಗಿನೂ ಸಹಿತ ನಾವು ಸದೊಡ್ ಇರ್ಬೇಕು ಅದಕ್ಕೆ ಆಟ ಭಾಳ ಅವಶ್ಯದ ಆ ನಿಟ್ಟಿನಲ್ಲಿ ಈ ಒಂದು ಸುಸಜ್ಜಿತವಾಗಿರತಕ್ಕಂಥ ಗ್ರೌಂಡನ್ನು ಪ್ರಾಂಚ ಗ್ರಾಮ ಪಂಚಾಯಿತಿಯ ಚೇರ್ಮನ್ ಮತ್ತು ಪಿ ಡಿಒ ಅವರು ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಗ್ರಾಮದ ಎಲ್ಲ ಹಿರಿಯರು ಕೂಡಿ ಆದಷ್ಟು ಬೇಗನೆ ಮಾಡಿ ಕೂಡ್ರಿ ಅದಕ್ಕೆ ಸಮಸ್ಯೆಗಳು ಬಂದು ನಮ್ಗೆ ನಾವು ಒಂದು ಪರಿಹಾರ ಮಾಡೋ ಪ್ರಯತ್ನ ಮಾಡ್ತೀರ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಾಲ್ಕಾರು ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ